ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರೆ ವಿಜೇಂದ್ರ ಅವ್ರ ಫಾಲೋವರ್ಸ್, ಕುಮಾರಣ್ಣ ಅವರೇ, ಬಿಜೆಪಿ ಅವ್ರು ಹೇಳ್ತಾ ಇರೋದು, ಕಾಂಗ್ರೆಸ್ನವರಲ್ಲ. ನಿಮ್ಮ ಕುಟುಂಬದ ಏನು ಪೆನ್ ಡ್ರೈವ್ ಇದೆ ಅಲ್ಲ, ಒಂದು ಲಕ್ಷ ಪೆನ್ ಡ್ರೈವ್ ಅವರು ಕಾಂಗ್ರೆಸ್ ಅವರಲ್ಲ, ಬಿಜೆಪಿ ಅವರು ಹಂಚಿದ್ದು, ವಿಜಯೇಂದ್ರ ಅವರ ಚೇಲಗಳು ಹಂಚಿದ್ದು ಅಂತ ಹೇಳ್ತಾ ಇದಾರಲ್ಲ. ಆದ್ರೂ ಇವತ್ತು ಅವ್ರ ಜೊತೆ ವೇದಿಕೆ ಹಂಚ್ಕೋತಾ ಇದೀರಲ್ಲ, ಕುರ್ಚಿ ಬಗ್ಗೆ ಅಷ್ಟಾಸನ ನಿಮ್ಗೆ. ನಿಮ್ಮ ಕುಟುಂಬದ ಸ್ವಾಭಿಮಾನವನ್ನ ಬಿಟ್ಟು ಇವತ್ತು ಯಾರು ನಿಮ್ಮ ಕುಟುಂಬದ ಹೆಸರನ್ನ ಸರ್ವನಾಶ ಮಾಡಕ್ ಹೋಗಿದ್ರು ಅಂತವ್ರ ಜೊತೆ ನೀವು ನೀವು ವೇದಿಕೆ ಹಂಚ್ಕೋತಾ ಇದ್ದೀರಾ, ಕೈ ಮೇಲೆ ಕೈ ಮಿಲಾಯಿಸ್ಕೊಂಡು ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದೀರಾ. ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ದೀರಾ ಸ್ವಾಮಿ, ಅದನ್ನ ತಿಳಿಸ್ಬೇಕು ನಮ್ಗೆ. ತಾವು ಆಲಿಸ್ಬೇಕಾಗ್ತಾ ಇದೆ. ಯಾಕಂದ್ರೆ ಇವತ್ತು ವಿಜೇಂದ್ರ ಅವ್ರು ಇರ್ಬೋದು, ಕುಮಾರಸ್ವಾಮಿ ಅವ್ರು ಇರ್ಬೋದು, ಇದು ಮೈಸೂರು ಚಲೋ ಪಾದಯಾತ್ರೆ ಮಾಡ್ತಾ ಇರೋದು ಲಾಂಚ್ ಪ್ಯಾಡ್ಗೋಸ್ಕರ. ಯಾರು ಲಾಂಚ್ ಪ್ಯಾಡು? ವಿಜೇಂದ್ರ ಅವ್ರ launch pad, Nikhil Kumaraswamy launch pad, Ashok ಅಣ್ಣನ ಲಾಂಚ್ ಪ್ಯಾಡ್ ಇದು. ಅದು ಬಿಟ್ರೆ ಯಾವುದು ಒಂದು ದಾಖಲೆಯನ್ನ ತೋರಿಸಿದ್ರ ಹೇಳಿ ಇವತ್ತು ನಮ್ಗೆ ಒಂದು ದಾಖಲೆಯನ್ನ. ವಿಜೇಂದ್ರ ಅವರು ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ರಲ್ಲ, ಅಥವಾ ಬಿಜೆಪಿ ಅವ್ರು ಮಾಡ್ತಾ ಇದಾರಲ್ಲ, ಅವಾಗ ಯಾಕೆ ಮಾಡಿಲ್ಲ? ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅನುದಾನ ಕೊಟ್ಟ ಕೊಟ್ಟಿಲ್ಲ ಅಲ್ಲ, ಅನ್ಯಾಯ ಆಯ್ತಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ? ಪಿ ಎಸ್ ಐ ಸ್ಕ್ಯಾಮ್ ಆಯ್ತಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ? ನೂರ ನಲ್ವತ್ತು ಕೋಟಿ ರೂಪಾಯಿ ಗಂಗಾ ಕಲ್ಯಾಣ ಹಗರಣ, ಇವತ್ತು ದಲಿತರ, ದೀನ ದಲಿತರ, ಎಸ್ ಸಿ ಎಸ್ ಟಿ ಅವರ ಹಣವನ್ನ ನುಂಗಿದ್ರಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎಪ್ಪತ್ತೆಂಬತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡಿದ್ರಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ? ದೇವರಾಜರ ಟ್ರಕ್ ಟರ್ಮಿನಲ್ ಅಲ್ಲಿ ನುಂಗಿದ್ರಲ್ಲ, ನೇರವಾಗಿ ಬಿಜೆಪಿ ಶಾಸಕರು ಜೈಲಿಗೆ ಹೋದ್ರಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ ನೀವು? ಇವತ್ತು ಬಿಟ್ಕಾಯಿನ್ ಹಗರಣ ಆದಾಗ ಯಾಕೆ ಪಾದಯಾತ್ರೆ ಇಲ್ಲ? ನಾಲ್ಕು ಸಾವಿರ ಕೋಟಿ ರೂಪಾಯಿ S C P T S P ಹಣ ತಾವು ಡೈವರ್ಟ್ ಮಾಡಿದಾಗ ಯಾಕೆ ಮಾಡಿಲ್ಲ? ಬಸವಣ್ಣನವರ ಏನು ಪಾಠ ಪಠ್ಯ ಪುಸ್ತಕದಿಂದ ಬಿಟ್ಟಾಗ ವಿಜೇಂದ್ರ ಅವರೇ, ಅವಾಗ ಯಾಕೆ ನೀವು ಪಾದಯಾತ್ರೆ ಮಾಡಿಲ್ಲ? ಇವತ್ತು ನೀವು ಪಾದಯಾತ್ರೆ ಮಾಡ್ತಾ ಇರೋದು ಯಾವ ಪುರುಷಾರ್ಥಕ್ಕಾಗಿ ಗೊತ್ತಿಲ್ಲ. ಒಂದು ದಾಖಲೆ ತೋರಿಸ್ಬಿಡಿ, ಇಂಥ ಒಂದು ದಾಖಲೆ ಇದೆ, ಇಂಥ ಒಂದು ಪುರಾವೆ ಇದೆ, ಇದು ಇಲ್ಲಿಗಲ್ ಆಗಿದೆ ಅಂತ ತೋರಿಸ್ಬಿಡಿ, ಅವಾಗ ಒಪ್ತೀವಿ ಇವತ್ತು. ಆದ್ರಿಂದ ಇದು ಬಿಜೆಪಿ ಅವರ ಹೈಕಮಾಂಡಿಗೆ ಮನವೊಲಿಸಕ್ಕೆ ಇವತ್ತು ನೀವು.